ವಾಟ್ಸಾಪ್ ಬಳಸುವ ನಮಗೆಲ್ಲ ಜಾನ್ ಕೋಮ್ ಗೊತ್ತಿರಲೇಬೇಕು. ಇವರು ವಾಟ್ಸಾಪ್ ಸಂಸ್ಥಾಪಕರಾಗಿದ್ದರು. ಜೀವನದಲ್ಲಿ ಇವರೂ ಕೂಡ ಹಲವಾರು ರಿಜೆಕ್ಷನ್ಗಳನ್ನು ಕಂಡವರು. ಉಕ್ರೇನ್ನ ಸಣ್ಣ ಗ್ರಾಮದಲ್ಲಿ ಜನಿಸಿದ ಜಾನ್ ಕೋಮ್ ಕಷ್ಟದಲ್ಲಿಯೇ ಜೀವನ ಆರಂಭಿಸಿದರು. ಫೇಸ್ಬುಕ್ ಇವರಿಗೆ ಕೆಲಸ ನೀಡಲು ನಿರಾಕರಿಸಿತು. ನಂತರ ಇವರು ತನ್ನ ಸ್ನೇಹಿತನಾದ ಆಕ್ಟನ್ ಜೊತೆ ಸೇರಿಕೊಂಡು ವಾಟ್ಸಾಪ್ ಎಂಬ ಆ್ಯಪನ್ನು ಅಭಿವೃದ್ಧಿಪಡಿಸಿದರು. ಕ್ರಮೇಣ ಪ್ರತಿ ತಿಂಗಳು ವಾಟ್ಸಾಪ್ ಬಳಕೆದಾರರ ಸಂಖ್ಯೆ 1.2 ಶತಕೋಟಿ ಹೆಚ್ಚುತ್ತಾ ಹೋಯಿತು. ಫೇಸ್ಬುಕ್ ಕಂಪನಿಗೆ ಈ ಆ್ಯಪನ್ನು ಕಡೆಗಣಿಸಲು ಸಾಧ್ಯವಾಗಲಿಲ್ಲ. ಕೆಲವು ವರ್ಷಗಳ ಹಿಂದೆ ಈ ಆ್ಯಪನ್ನು 19 ಶತಕೋಟಿ ಡಾಲರ್ಗೆ ಫೇಸ್ಬುಕ್ ಖರೀದಿಸಿತು. ಒಂದು ಸಮಯದಲ್ಲಿ ಉದ್ಯೋಗ ನೀಡಲು ನಿರಾಕರಿಸಿದ ಕಂಪನಿಯೇ ಈ ಆ್ಯಪನ್ನು ಖರೀದಿಸಿದ್ದು ನಿಜಕ್ಕೂ ಅಚ್ಚರಿ. ಈ ಸ್ಟೋರಿಯಿಂದ ತಿಳಿದುಕೊಳ್ಳಬೇಕಾದ ವಿಷಯ ಏನೆಂದರೆ, ಕಾಲವು ಒಂದೇ ರೀತಿ ಇರುವುದಿಲ್ಲ. ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ. ಫೇಸ್ಬುಕ್ ಅವರು ರಿಜೆಕ್ಟ್ ಮಾಡದೇ ಇದ್ದಿದ್ದರೆ ನಮ್ಮೆಲ್ಲರಿಗೂ ವಾಟ್ಸಾಪ್ ಯೂಸ್ ಮಾಡಲು ಆಗುತ್ತಲೇ ಇರಲಿಲ್ಲ. ಅದಕ್ಕೆ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಬೇರೆ ಯಾವುದೇ ಒಳ್ಳೆಯ ಕೆಲಸಕ್ಕೆ ಬಂದಿದೆ ಎಂದು ಕುಗ್ಗದೆ ಎದುರಿಸಬೇಕು.